ಚನ್ನರಾಯಪಟ್ಟಣ ತಾಲೂಕಿನ ಪಂಚಲಿಂಗ ಕ್ಷೇತ್ರವಾಗಿರುವಂತಹ ನುಗ್ಗೇಹಳ್ಳಿ ಪಟ್ಟಣದಲ್ಲಿ ಇಂದು ವೈಕುಂಠ ಏಕಾದಶಿ ಪ್ರಯುಕ್ತ ಪೇಟೆ ಬೀದಿಯ ಶ್ರೀನಿವಾಸ ದೇವಾಲಯದಲ್ಲಿ ಭಕ್ತಿ ಭಾವದಿಂದ ಹಾಗೂ ವಿಜೃಂಭಣೆಯಿಂದ ವೈಕುಂಠ ಏಕಾದಶಿ ಆಚರಣೆ ನಡೆಯಿತು. ಈ ಸಂದರ್ಭ ಶ್ರೀನಿವಾಸ ದೇವರಿಗೆ ವಿಶೇಷ ಅಲಂಕಾರಗಳನ್ನು ಮಾಡಲಾಗಿದ್ದು, ವೈಕುಂಠ ದ್ವಾರದ ಮೂಲಕ ಭಕ್ತರಿಗೆ ದರ್ಶನ ಕಲ್ಪಿಸಲಾಯಿತು. ಮುಂಜಾನೆಯಿಂದಲೇ ದೇವಾಲಯಕ್ಕೆ ಆಗಮಿಸಿದ ಭಕ್ತಾದಿಗಳು ದೇವರ ದರ್ಶನವನ್ನ ಕಣ್ತುಂಬಿಕೊಂಡು ವಿಶೇಷ ಪೂಜೆಗಳಲ್ಲಿ ಭಾಗವಹಿಸಿದರು. ಆಚರಣೆಯ ಅಂಗವಾಗಿ ದೇವಸ್ಥಾನ ಕಮಿಟಿಯ ವತಿಯಿಂದ ದೇವಾಲಯಕ್ಕೆ ಆಗಮಿಸಿದ ಭಕ್ತಾದಿಗಳಿಗೆ ಪುಳಿಯೋಗರೆ ಹಾಗೂ ಲಡ್ಡು ಪ್ರಸಾದವನ್ನ ವಿತರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಊರಿನ ಗ್ರಾಮಸ್ಥರಾದ ಪ್ರಕಾಶ್ ತೋಪೇಗೌಡ್ರು, ನಟೇಶ್, ಕಲನಾಥ್, ಅಶೋಕ್, ವಿಮಲ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದು ವೈಕುಂಠ ಏಕಾದಶಿಯ ಆಚರಣೆಗೆ ಸಹಕರಿಸಿದರು. ನುಗ್ಗೇಹಳ್ಳಿಯಲ್ಲಿ ನಡೆದಂತಹ ಈ ವೈಕುಂಠ ಏಕಾದಶಿ ಆಚರಣೆ ಭಕ್ತಿ ಭಾವ, ಶಿಸ್ತು ಹಾಗೂ ಸಂಪ್ರದಾಯದೊಂದಿಗೆ ನೆರವೇರಿದ್ದು ಗ್ರಾಮದಲ್ಲಿ ಧಾರ್ಮಿಕ ವಾತಾವರಣ ನಿರ್ಮಾಣವಾಗಿತ್ತು.
ಚೆನ್ನಾಗಿ ಬಂದಿದೆಯಾ? ಹ್ಞೂ.
ನೀನು ಹಂಗೆ ಡಾಕ್ಟರ್ ಹೋಗಿ ಇಲ್ಲಿ ಹೆಂಗೆ ಮಂಜ.
ರೇವಣ್ಣವ್ರಿಗೊಂದು ಪೂಜೆ ಹಾಕ್ಕೊಳ್ಳಿ ಒಳಗೆ ಹಿಂಗೆ ಬನ್ನಿ ಬಲಗಡೆ.